ವೇದಿಕೆಯ ಮೇಲಿರುವ ನಮ್ಮ ಹಿರಿಯರು ಮತ್ತು ಈ ಟ್ರಸ್ಟಿನ ಅಧ್ಯಕ್ಷರಾಗಿರುವ ಡಾಕ್ಟರ್ ಮುಕ್ಕಾ ಸರ್ ಅವರೇ, ಇನ್ನೊಬ್ಬರು ಹೋರಾಟಗಾರರು ಮತ್ತು ಇವತ್ತು ರಾಜಕೀಯದಲ್ಲಿ ಸಮಾಜದ ಪ್ರತಿನಿಧಿಯಾಗಿ ಪ್ರಜ್ವಲಿಸುತ್ತಿರ್ತಕ್ಕಂಥ ಮತ್ತು ಕರ್ನಾಟಕ ಸರ್ಕಾರದ ಮುಖ್ಯ ಸಚೇತಕರಾಗಿರುವ ಸನ್ಮಾನ್ಯ ರವಿಕುಮಾರ್ಜಿ ಅವರೇ, ಎಲ್ಲ ಟ್ರಸ್ಟಿಗಳೇ, ಹಿರಿಯರೇ, ವಿದ್ಯಾರ್ಥಿಗಳೇ, ಇದೊಂದು ವಿಶೇಷವಾಗಿರ್ತಕ್ಕಂಥ ಕಾರ್ಯಕ್ರಮ ನನ್ನ ಪ್ರಕಾರ. ಏಕೆಂದರೆ ನಾನು ರಾಜಕೀಯಕ್ಕೆ ಬರೋದಕ್ಕಿಂತ ಎರಡು ವರ್ಷ ಮೊದಲೇ ರವಿಕುಮಾರ್ಜಿ ಅವರು ಎಮ್ ಎಲ್ ಸಿ ಆಗಿದ್ದರು. ನಾನು ಅನಿರೀಕ್ಷಿತವಾಗಿ ನನ್ನ ಒಂದು ತಿರುವು ತೆಗೆದುಕೊಂಡು ನಾನು ಎಮ್ ಎಲ್ ಸಿ ಆದೆ. ಎಮ್ ಎಲ್ ಸಿ ಆಗಿ ನಾಲ್ಕು ವರ್ಷ ಎಂಟು ತಿಂಗಳಾಯಿತು. ಬಹುಶಃ ಇಬ್ಬರು ಒಂದೇ ವೇದಿಕೆಯಲ್ಲಿ ಕೂತಿದ್ದು ಇದೇ ಕಾರ್ಯಕ್ರಮ. ಇನ್ನೊಂದಂದರೆ ಇಬ್ಬರದು ಮೂಲ ಒಂದೇ. ರಾಜಕೀಯ ಪ್ರವೇಶಕ್ಕೆ ಮತ್ತು ಹಿನ್ನೆಲೆಗೆ ಮೂಲ ಒಂದೇ. ಅವರು ಹಿಮಾಲಯದಿಂದ ಗಂಗಾ ನದಿಯಾಗಿ ಹರಿದರು, ನಾನು ಮಧ್ಯದಲ್ಲಿ ಜಮುನಾ ನದಿಯಾಗಿ ಜೋಡ್ಕೊಂಡಿದ್ದೇನೆ. ಇಬ್ಬರು ಆರ್ ಎಸ್ ಎಸ್ ಇಂದಲೇ ಬಂದವರು, ಅವರು ಪ್ರಾರಂಭದಿಂದ ಬಂದವರು. ನಾನು ಎಂಟು ವರ್ಷದ ಹಿಂದ್ಗಡೆ ಸಂಘಕ್ಕೆ ಸೇರಿಕೊಂಡವನು. ಸಂಘದವರು ನನಗೆ ಸಂಪರ್ಕ ಮಾಡಿದಾಗ ನಾನು ಹೇಳಿದೆ, ನನಗೀಗಾಗಲೇ ಐವತ್ತೆಂಟು ವರ್ಷ ಐವತ್ತೆರಡು ವರ್ಷ ಆಗಿದೆ, ನಾನು ಹೋರಾಟಗಾರ, ನನ್ನದೇ ಆದ ರೀತಿಯಲ್ಲಿ ಬಂದವನು. ಸಂಘ ನನ್ನನ್ನು ಯಾವ ರೀತಿ ಸ್ವೀಕಾರ ಮಾಡುತ್ತೆ, ನಾನು ಸಂಘ ಯಾವ ರೀತಿ ಸ್ವೀಕಾರ ಮಾಡೋಕ್ಕಾಗುತ್ತೆ ಅನ್ನೋದು ಚರ್ಚೆ ಮಾಡಿದೆ. ಸಂಘದಲ್ಲಿ ಒಂದು ಮಾತಿದೆ, ಸಂಘ ಅರ್ಥ ಮಾಡ್ಕೊಳ್ಳೋದು ಬಹಳ ಕಷ್ಟ. ಹೊರಗಡೆಯಿಂದ ನೋಡಿದಾಗ ಸಂಘ ಯಾರಿಗೂ ಅರ್ಥ ಆಗಲ್ಲ. ಸಂಘ ಅಂದರೆ ಆರ್ ಎಸ್ ಎಸ್. ಒಳಗಡೆ ಹೋದಾಗ ಸಂಘ ಅರ್ಥ ಆಗ್ತದೆ. ಮತ್ತು ಸಂಘ ನನ್ನ ಒಳಗಡೆ ಎಷ್ಟು ಇಳಿಸ್ಕೊಂಡಿದೆ ಅನ್ನೋದ್ರ ಮೇಲೆ ನಿಮ್ಮ ಅಸ್ತಿತ್ವ ಸಂಘದಲ್ಲಿ ಇರ್ತದೆ. ಸಂಘ ನಮ್ಮ ಒಳಗಡೆ ಹಿಡಿಬೇಕು, ಆವಾಗ ಸಂಘದ ವ್ಯಕ್ತಿಗಳಾಗ್ತೀವಿ ನಾವು. ನನ್ನ ಅದೃಷ್ಟ, ಸ್ವಲ್ಪ ಕ ಸಮಯದಲ್ಲಿಯೇ ಭಾಳ ಎತ್ತರಕ್ಕೆ ನನಗೆ ಇವತ್ತು ಅಖಿಲ ಭಾರತ ಮಟ್ಟದಲ್ಲಿ ಜವಾಬ್ದಾರಿ ಕೊಟ್ಟರು. ಅಖಿಲ ಭಾರತ ಮಟ್ಟದಲ್ಲಿ ಇವತ್ತು ಮೋಹನ್ ಭಾಗವತ್ಜಿ ಹಿಡ್ಕೊಂಡು ಎಲ್ಲ ಸಂಘದ ಹಿರಿಯರು ಸಂಪರ್ಕ ಬಂತು, ಮನೆಗೆ ಬರ್ತಾರೆ. ಮತ್ತು ನಮ್ಮ ಸಾಹೇಬಣ್ಣ ಅಂತ ಕರೀತಾರೆ. ನಮ್ಮ ರವಿಕುಮಾರ್ ಅಂತ ಹೇಗೆ ಕರೀತಾರಲ್ಲ ಅವರು, ಹಾಗೆ ನಮ್ಮ ಸಾಹೇಬಣ್ಣ ಅಂತ ಕರೀತಾರೆ. ಮತ್ತು ಇಬ್ಬರು ಒಂದೇ ಜಾತಿಯವರು, ಕೆಳ ಜಾತಿಯವರು. ಭಾಳಷ್ಟು ಜನ ಇವತ್ತು ನಮ್ಮ ಕೌನ್ಸಿಲ್ನಲ್ಲಿ ಉಗ್ರವಾಗಿ ನಡೀತಿರ್ತದೆ ಚರ್ಚೆ, ಹೊರಗಡೆ ಬಗ್ಗೆ ಹೇಳ್ತಾ ಇಲ್ಲ, ಭಾಳ ಉಗ್ರವಾಗಿ ಚರ್ಚೆ ನಡೀತಾ ಇರ್ತದೆ. ಏನು ಆರ್ ಎಸ್ ಎಸ್ ಅವ್ರು ಹಾಗೆ ಹೀಗೆ ಮೇಲ್ವರ್ಗ ಎಲ್ಲ ಹೇಳ್ತಿರ್ತಾರೆ. ಮತ್ತು ನಾವ್ಯಾವ ವರ್ಗದವರು? ನನಗೆ ಕನಸೇ ಕಂಡಿದ್ದಿಲ್ಲ. ಮೂವತ್ತೆರಡು ವರ್ಷ ಪಾಠ ಮಾಡಿದ್ದೀನಿ ನಾನು. ನಲ್ವತ್ತೈದು ಪರ್ಸೆಂಟೇಜ್ ತೊಗೊಂಡು ಎಸ್ ಎಲ್ ಸಿ ಪಾಸ್ ಆದವನು, M A economics gold medal first rank ತೊಗೊಂಡವನು ನಾನು. ಇಡೀ ಶಿಕ್ಷಣ ಕ್ಷೇತ್ರದಲ್ಲಿ ತಿರುವು ತೊಗೊಂಡಂಥವನು ನಾನು. ರಾತ್ರಿ ಎಂಟುವರೆ ಒಂಬತ್ತಕ್ಕೆ ಓದಕ್ಕೆ ಕುಂತರೆ ಬೆಳಗ್ಗೆ ಐದು ಗಂಟೆವರೆಗೆ ಓದ್ತಿದ್ದೆ. ಮೂರು ತಿಂಗಳ ಐದು ಗಂಟೆವರೆಗೆ ಇಡೀ ಜೀವನನೇ ಟರ್ನ್ ತಗೋತು. ಏಕೆಂದರೆ ನಮ್ಮಪ್ಪ ಓದಬೇಡಲೇ ಡ್ಯಾಶ್ ಡ್ಯಾಶ್ ಕಬ್ಬಲಿಗರ ಡೈಲಾಗ್ ಅಂತ ಬೈತಾ ಇದ್ದ ನನಗೆ. ಎದುರಿಸಿದೆ. ಯಾಕೆ ಅವ್ರಿಗೆ ಗೊತ್ತಿರಲಿಲ್ಲ. ಓದಿಸ್ಬೇಕು ಮಕ್ಕಳಿಗೆ ಈ ರೀತಿ ಗೊತ್ತು, ನಾವು ಮಕ್ಕಳಿಗೆ ಓದಿಸ್ಬೇಕು, ಡಾಕ್ಟರ್ ಆಗಬೇಕು, ಇಂಜಿನಿಯರ್ ಆಗ್ಬೇಕು ಅನಿಸ್ಬೇಕು. ಆ ಹಾಗಿರಲಿಲ್ಲ ಅವರಿಗೆ, ಗೊತ್ತೇ ಇರಲಿಲ್ಲ. ಆದರೂ ಆ ಸಿಮೆಂಟ್ ಫ್ಯಾಕ್ಟ್ರಿಯಲ್ಲಿ ನಮ್ಮ ಅಪ್ಪ ಕೆಲಸ ಮಾಡ್ತಿದ್ರೆ ಆ ಫ್ಯಾಕ್ಟ್ರಿಯಲ್ಲಿ ನಾನು ಕೆಲಸ ಮಾಡಬಾರ್ದು. ಯಾಕಂದರೆ ಶಾಬಾದಿನಲ್ಲಿ ಎಸ್ ಎಲ್ ಸಿ ಫೇಲ್ ಆದರೆ ನೌಕರಿ ಸಿಗ್ತಾರೆ. ಉದ್ದೇಶಪೂರ್ವಕವಾಗಿ ನೌಕರಿ ಫೇಲ್ ಆಗ್ತದೆ, ಇಲ್ಲಂದ್ರೆ ನಮ್ಮ ಶಾಬಾದ್ ಶಾಮ್ ಉದ್ದೇಶಪೂರ್ವಕವಾಗಿ ಫೇಲ್ ಆಗ್ತಿದ್ರು ಅವಾಗೆಲ್ಲ ನಮ್ಮ ಸ್ನೇಹಿತರು. ಇವತ್ತು ಫ್ಯಾಕ್ಟ್ರಿನೇ ಬಂದಾಗಿದೆ. ಅಲ್ಲಿಂದ ಹೋದವರು ನಾವು. ಸಂಘದವರು ಮನೆಗೆ ಬಂದವು. ಅಲ್ಲಿ ಹೋದ ಮೇಲೆ ಯೂನಿವರ್ಸಿಟಿಯಲ್ಲಿ ಪ್ರೊಫೆಸರ್ ಆಗಿದೆ, ನನ್ನದೇ ಆಗಿರ್ತಕ್ಕಂಥ ಪ್ರಭುತ್ವ. ಬೆಳಗಾವಿಗೆ ಹೋದಾಗ ಅಲ್ಲಿ ಜಾತಿ ರಾಜಕಾರಣ ಬಹಳ ಇದೆ, ಜಾತೀಯತೆ ಬಹಳ ಇದೆ. ಧಾರವಾಡ ಬೆಳಗಾವಿದಾಗ ನಿಮ್ಮ ಹೆಸರು ಕೇಳೋದಿಲ್ಲ, ನಿಮ್ಮ ಸರ್ನೇಮ್ ಕೇಳ್ತಾರೆ ಫಸ್ಟ್. ನಿಮ್ಮ ಸರ್ನೇಮ್ ಏನ್ರಿ ಅಂತ ಕೇಳ್ತಾರೆ. ನನ್ನ ಸರ್ನೇಮು ತಳವಾರ, ಹೆಸರು ಸಾಬಣ್ಣ, ಊರು ಕಲಬುರ್ಗಿ, ಕಲರು ಇದೆ, ಭಾಷೆ ಎಲ್ಲ ನೆಗೆಟಿವ್, ಎಲ್ಲ ನಕಾರಾತ್ಮಕ. ನಕಾರಾತ್ಮಕದಲ್ಲಿ ಸಕಾರಾತ್ಮಕ ಸೃಷ್ಟಿ ಮಾಡಿ ಇಡೀ ಯೂನಿವರ್ಸಿಟಿಯನ್ನೇ ಕಟ್ಟಿದಂಥವನು ನಾನು. ಹೊಸದಾಗಿ ಸೃಷ್ಟಿಯಾಗಿರ್ತಕ್ಕಂಥ ರಾಣಿ ಚೆನ್ನಮ್ಮ ವಿಶ್ವವಿದ್ಯಾಲಯ ಕಟ್ಟಿರ್ತಕ್ಕಂಥ ಸಾಮರ್ಥ್ಯ ಬಳಸ್ಕೊಂಡೆ ನಾನು. ಈ ವಿಷಯ ಸಂಘದವರಿಗೆ ಗೊತ್ತಾಗಿತ್ತು, ಇಲ್ಲೊಬ್ಬ ವ್ಯಕ್ತಿ ಅದನ್ನು ಅದು ಹಿಡ್ಕೊಂಡು ಹೋಗಬೇಕು ಅಂತ. ಆಮೇಲೆ ವಿಶ್ವವಿದ್ಯಾಲಯದ ಪ್ರಾಧ್ಯಾಪಕ ಏನು ಕನಸು ಕಾಣ್ತಾರೆ? ವೈಸ್ ಚಾನ್ಸಲರ್ ಆಗಬೇಕು, ರಿಜಿಸ್ಟ್ರಾರ್ ಆಗಬೇಕು. ಅವೆಲ್ಲ ಈಗ ಪೇಡ್ ಗಿರಾಕಿಗಳಾಗಿದ್ದಾವೆ. ಹಣ ಕೊಡಬೇಕು, ಹಣ ಕೊಟ್ಟು ಅದಕ್ಕೆ ಅಧಿಕಾರ ಖರೀದಿ ಮಾಡಬೇಕು. ನಾನು ಇವತ್ತಿನವರೆಗೂ ಒಂದು ರೂಪಾಯಿ ಕೊಟ್ಟವನೂ ಅಲ್ಲ, ಒಂದು ರೂಪಾಯಿ ತೊಗೊಂಡವನು ಅಲ್ಲ.
ಒಂಬತ್ತುವರೆ ಕೋಟಿ ರೂಪಾಯಿ ಕೊಟ್ಟಿದ್ದೀನಿ ಇಲ್ಲಿವರೆಗೆ, ಒಂದು ರೂಪಾಯಿ ಮುಟ್ಟಿಲ್ಲ ಸರ್ಕಾರಿ ಶಾಲೆಗಳಿಗೆ. ನಿನ್ನೆ ಹೋಗಿ ತಿರುಗಾಡಿ ಬಂದೆ, ನಮ್ಮೂರಿಗೆ ಹೋದೆ, ಜಾಪುರಿಗೆ ಹೋದೆ, ನಾಳೆ ಇನ್ನೊಂದು ಕಾಳಿಗೆಗೆ ಹೋಗ್ತೀನಿ. ನಮ್ಮ ಸಮಾಜದವರೇ ಗುಂಡಪ್ಪ ಅಂತಕ್ಕಂಥವ್ರು ಒಂದು ಶಾಲೆಗೆ ರೂಮ್ ಕೊಟ್ಟಿದ್ದೀನಿ, ಸಂಘದ ಜವಾಬ್ದಾರಿ ಇದೆ ಅವರಿಗೆ, ಅವ್ರ ಶಾಲೆ ಉದ್ಘಾಟನೆಗೆ ಹೋಗ್ತಾ ಇದ್ದೀನಿ ನಾಳೆ. ಸೊ ಈ ರೀತಿ ಇರ್ತಕ್ಕಂಥ ವ್ಯಕ್ತಿ ನಾನು. ಇದು ನನಗೇನು Y C V C register ಏನೋ ಹತ್ತಂಗಿಲ್ಲ ನನಗೆ. Academically I was very strong, but very honest ಇರೋದ್ರಿಂದ ನನಗೆ ಅದು ಸಮಸ್ಯೆ ಆಗಿತ್ತು. ಯಾವ ಪ್ರಾಮಾಣಿಕತೆಗಾಗಿ ನಾನು ಯಾವ ಹಂತಕ್ಕೆ ಹೋಗಬೇಕಾಗಿತ್ತು, ಅದೇ ಪ್ರಾಮಾಣಿಕತೆಯನ್ನು ಮೆಚ್ಚಿ ಸಂಘದವರು ನನಗೆ ವಿಧಾನ ಪರಿಷತ್ತಿಗೆ ಹೋದರು. ಅದು ಮನೆಗೆ ಬಂದು ಕರ್ಕೊಂಡು ಹೋದರು. ಆಶ್ಚರ್ಯ, ಇದು ಇತಿಹಾಸನೇ ನನ್ನ ಜೀವನದಲ್ಲಿ. ಅಂಥ ಒಂದು ಚಮತ್ಕಾರ ಸಂಘದಿಂದ ನಡೀತು. ಇವತ್ತು ನಾವು ರವಿಕುಮಾರ್ಜಿಯವರು ನಾವು ನಾಲ್ಕು ವರ್ಷ ಎಂಟು ತಿಂಗಳು ಒಂದೇ ಕಡೆಗೆ ಇದ್ದರೂ ಸಹಿತ ಅವ್ರ ಕ್ಷೇತ್ರ ಅವ್ರು ಕೆಲಸ ಮಾಡ್ತಿರ್ತಾರೆ, ಅಲ್ಲಿ ಅವರು ನನ್ನ ಕ್ಷೇತ್ರದಲ್ಲಿ ನಾವು ಕೆಲಸ ಮಾಡ್ತಾಯಿರ್ತೀವಿ. ಎಂದೂ ನಾವು ಸಮಾಜ ಬಗ್ಗೆ ಅಲ್ಲಿ ಎಲ್ಲೂ ಮಾತಾಡೋದಿಲ್ಲ. ವೈಯಕ್ತಿಕವಾಗಿ ಸೇರಿದಾಗ ಮಾತ್ರ ಸಮಾಜದ ಬಗ್ಗೆ ಚಿಂತನೆ ಮಾಡ್ತೇವೆ, ಯೋಚನೆ ಮಾಡ್ತೇವೆ, ಯೋಜನೆಯೂ ಸಹ ಮಾಡ್ತಾ ಇರ್ತೀವಿ. ಇವತ್ತು ಸಮಾಜದಲ್ಲಿ ಒಂದು ಸುಪ್ತ ಶಕ್ತಿ ಇರ್ತದೆ. ಇವತ್ತು ಆರ್ ಎಸ್ ಎಸ್ ಒಂದು ಸಂಘ, ಅದರದೊಂದು ನಲವತ್ತು ನಲವತ್ತೈದು ಸಂಘಟನೆಗಳು ಇದ್ದಾವೆ. A B P, V H P, Bajrang Dal, ಈ ರೀತಿ ನಲವತ್ತು ನಲವತ್ತೈದು ಸಂಘಟನೆಗಳಿದ್ದಾವೆ. ಆಮೇಲೆ ಗತಿ ಗತಿ ನಾವೇನು ಗತಿವಿಧಿಗಳಿದ್ದಾವೆ. ನಾನೊಂದು ಗತಿವಿಧಿ ಜವಾಬ್ದಾರಿ ನನಗೆ. ಆಮೇಲೆ ಪ್ರಕಲ್ಪಗಳಿದ್ದಾವೆ, ಟ್ರಸ್ಟ್ಗಳಿದ್ದಾವೆ. ಜಗತ್ತಿನಲ್ಲಿ ಆರ್ ಎಸ್ ಎಸ್ಸಿನ ಒಂದು ಮುಖ್ಯ ವಿಶೇಷ ಏನಾದರೂ ಇದ್ದರೆ ಅದು ಸೋಷಿಯಲ್ ಕ್ಯಾಪಿಟಲ್, ಸಮಾಜದ ಬಂಡವಾಳ ಅಂತ ಕರಿತೀವಿ ನಾವು. ಸೋಷಿಯಲ್ ಕ್ಯಾಪಿಟಲ್, ಸಮಾಜದಲ್ಲಿರ್ತಕ್ಕಂಥ ಬಂಡವಾಳವನ್ನೇ ಬಳಸ್ಕೊಂಡು, ಬಂಡವಾಳ ಅಂದರೆ ಹಣ ಅಲ್ಲ, ಅಲ್ಲಿರ್ತಕ್ಕಂಥ ಸುಪ್ತ ಶಕ್ತಿ. ಇವತ್ತು ನಿಮಗೆ ಏನು ಬೇಕು? ವ್ಯಕ್ತಿಗಳು ಬೇಕಾ, ಅಧಿಕಾರಿಗಳು ಬೇಕಾ, ರೂಮ್ ಬೇಕಾ, ಹಾಲ್ ಬೇಕಾ, ಊಟ ಬೇಕೇ, ಓವರ್ ಫೋನ್ ಎಲ್ಲ ರೆಡಿ ಆಗ್ತದೆ. ಸುಪ್ತ ಶಕ್ತಿ ಮುಂದೆ ಬಂದು ಕೊಡ್ತಾರೆ. ನಿಮಗೊಂದು ಉದಾಹರಣೆ ಹೇಳ್ತೀನಿ. ಮಂಗೇಶ್ ಹೇಳಿದರು, ಬೆಳಗಾವಿಯಲ್ಲಿ ಒಂದು ಕಾರ್ಯಕ್ರಮದಲ್ಲಿ ಅಲ್ಲೊಂದು ಫ್ಲಡ್ ಆಗಿತ್ತಂತೆ. ಫ್ಲಡ್ ಆಗಿ ಆದ ತಕ್ಷಣ ಸಂದರ್ಭದಲ್ಲಿ ಅಲ್ಲಿರ್ತಕ್ಕಂಥ ಅಂಕೋಲದಲ್ಲಿರ್ತಕ್ಕಂಥ ಒಬ್ಬ ಮುಸ್ಲಿಂ ಬಾಂಧವ, ಸಾಮಾನ್ಯವಾಗಿ ಮುಸ್ಲಿಮರು ಆರ್ ಎಸ್ ಎಸ್ ಇರೋದಿಲ್ಲ, ಆರ್ ಎಸ್ ಎಸ್ ಅಂದರೆ ಮುಸ್ಲಿಮರು ವಿರೋಧಿ ಅಂತಕ್ಕಂಥ ಒಂದು ಪಟ್ಟ ಕಟ್ಟಿದ್ದಾರೆ. ಆ ಮುಸ್ಲಿಂ ಒಬ್ಬ ಬಾಂಧವ ಇಪ್ಪತ್ತೈದು ಸಾವಿರ ರೂಪಾಯಿ ತೊಗೊಂಡು ಬಂದಂತೆ. ಇಪ್ಪತ್ತೈದು ಸಾವಿರ ರೂಪಾಯಿ ತೊಗೊಂಡು ಬಂದು ಫ್ಲಡ್ ಆಗಿತ್ತು, ಎಲ್ಲ ಒಂದು ಕಾರ್ಯಚಟುವಟಿಕೆ ನಡೀತಾ ಇತ್ತು, ಪರಿಹಾರ ಕಾರ್ಯಚಟುವಟಿಕೆಗಳು. ಇಪ್ಪತ್ತೈದು ಸಾವಿರ ರೂಪಾಯಿ ತೊಗೊಂಡು ಬಂದು ಸಂಘದ ಹಿರಿಯರಿಗೆ ಕೊಟ್ಟರಂತೆ.
ಈ ಇಪ್ಪತ್ತೈದು ಸಾವಿರ ರೂಪಾಯಿ ತೊಗೊಳ್ರಿ, ನೀವು ಈ ಪರಿಹಾರ ಕಾರ್ಯಕ್ರಮಕ್ಕೆ ಯೂಸ್ ಮಾಡಿಕೊಡ್ರಿ ಅಂತ. ಅರೆ ನೀವು ಮುಸ್ಲಿಮ್ಸ್, ನಾವು ಆರ್ ಎಸ್ ಎಸ್, ಇದು ಏನು ಅಂತ ಕೇಳಿದಾಗ ನಾ ಇಪ್ಪತ್ತೈದು ಸಾವಿರ ರೂಪಾಯಿ ಬೇರೆದವ್ರಿಗೆ ಕೊಡ್ಬೋದಿತ್ತು ನಾನು, ಆದರೆ ಇದರ ಸದ್ಬಳಕೆ ಆಗ್ತಿರ್ಲಿಲ್ಲ. ಈ ಇಪ್ಪತ್ತೈದು ಸಾವಿರ ರೂಪಾಯಿ ನಾನು ಆರ್ ಎಸ್ ಎಸ್ದವ್ರಿಗೆ ಕೊಟ್ಟರೆ ಇದಕ್ಕೆ ಪೈಗೆ ಪೈ ಸದ್ಬಳಕೆ ಆಗುತ್ತದೆ ಅಂತಕ್ಕಂಥ ನಂಬಿಕೆ ನನಗಿದೆ ಅನ್ನೋ ವಿಶ್ವಾಸ ಅವರಿಗಿತ್ತು. ಈ ರೀತಿ ಕೆಲಸ ಮಾಡ್ತಾ ಇರ್ತಾರೆ. ಇದು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ನಾವು ಇವತ್ತು ಟ್ರಸ್ಟ್ ಮಾಡ್ತಕ್ಕಂಥವ್ರು, ಈ ಟ್ರಸ್ಟ್ನಲ್ಲಿ ಇರ್ತಕ್ಕಂಥ ಎಲ್ಲರೂ ಇವತ್ತು ಸಮಾಜದಲ್ಲಿರ್ತಕ್ಕಂಥ ಸುಪ್ತ ವ್ಯಕ್ತಿಗಳು. ನಾವೆಲ್ಲ ಯಾರು ಪ್ರಸಿದ್ಧಿ ಪಡೆದಂಥ ವ್ಯಕ್ತಿಗಳು. ಇವಾಗ ಆ್ಯಸ್ ಎ ಎಮ್ ಎಲ್ ಸಿಯಾಗಿ ನಾನು ಯಾರಿಗೆ ಪ್ರಸಿದ್ಧಿ ಇಲ್ಲ, ನನಗೆ ಯಾರು ಗೊತ್ತು ಹಿಡಿಯೋದಿಲ್ಲ. ಯಾಕಂದರೆ I am not a politician. Politician ಆಗಿ ನಾನು ಓಡಾಡೋದಿಲ್ಲ. ಸಂಘ ನನಗೆ ಏನು ಜವಾಬ್ದಾರಿ ಕೊಟ್ಟಿದೆ ಆ ದಾರಿಯಲ್ಲಿ ಮಾತ್ರ ಹೋಗ್ತಾ ಇದ್ದೀನಿ. ನನಗೆ ಸಮಾಜದಲ್ಲಿ ಈ ಕೆಲಸ ಮಾಡಿ ಅಂತ ಹೇಳಿದ್ರು ಅದೇ ಕೆಲಸ ಮಾಡ್ಕೊತ ಹೋಗ್ತದೆ. ಹೀಗಿರಬೇಕಾದಾಗ ಸಮಾಜದಲ್ಲಿರ್ತಕ್ಕಂಥ ಎಲ್ಲ ಸುಪ್ತ ಶಕ್ತಿಗಳು ನಮ್ಮ ದೊಡ್ಡ ಮನೆ ಅದಾರ, ಇಲ್ಲಿ ನಮ್ಮ ಕೊಟ್ರಗಸ್ತಿ ಅದಾರ, ಎಲ್ಲಪ್ಪ ನಮ್ಮ ಜೂನಿಯರ್ ಹಳೆಯ ಸ್ನೇಹಿತ ಶ್ಯಾಮ್ ಕುಮಾರ್ ಒಂದೇ ಊರವರು, ಎಲ್ಲರೂ ಇಲ್ಲಿರ್ತಕ್ಕಂಥ ಎಲ್ಲರೂ, ಇವು ನಮ್ಮ ಶಾಮರೆಯವರು, ನಮ್ಮ ನಾಟೇಕರವರು, ಎಲ್ಲರೂ ಸುಪ್ತ ಶಕ್ತಿಗಳೇ. ಯಾರ್ಯಾರಿಗೆ ಪರಿಚಯ ಇಲ್ಲ, ಮನೆ ಮಠ, ಆದರೆ ಒಳಗಡೆ ಒಂದು ತುಡಿತಾ ಇದೆ. ಸಮಾಜಕ್ಕೆ ಏನಾದರೂ ಕೊಡಬೇಕು, ಸಮಾಜಕ್ಕೆ ಕೊಡಬೇಕಾದ್ರೆ ಯಾರೇ ಕೊಡಬೇಕು? ಏ ಡಾಕ್ಟರ್ ಮುಕ್ಕ ಅವರು, ಅವರಿಗೂ ಕೊಟ್ಟರೆ ನಾವು ವಿಶ್ವಾಸ ಮೂಡ್ತದೆ. ಈ ರೀತಿಯಾಗಿ ಸಮಾಜದಲ್ಲಿರ್ತಕ್ಕಂಥ ನಮ್ಮ ಕಲಬುರಗಿಯಲ್ಲಿ ತೆಗೆದುಕೊಂಡ್ರೆ, ನಮ್ಮ ಕಲಬುರಗಿಯಲ್ಲಿ ಇವತ್ತು ಎಷ್ಟು ಜನ ಪುಡಾರಿಗಳಿದ್ದಾರೆ, ಎಷ್ಟು ಜನ ದಲಾಡರಿದ್ದಾರೆ, ಎಷ್ಟು ಜನ ಪಾಡೆವರುಗಳಿದ್ದಾರೆ. ಪಾಡೆವರುಗಳು ಗೊತ್ತಾಗ್ತದೆ ನಮಗೆ. ಆದರೆ ಈ ಟ್ರಸ್ಟ್ ಮಾತ್ರ ಆ ಯಾವುದು ಕೆಲಸ ಮಾಡಿ ಎಲ್ಲರೂ ಬಂದಿದ್ದಾರೆ. ಒಬ್ಬರು ಬಂದು ಇಪ್ಪತ್ತು ಕೋಟಿ ಕೊಡ್ತೀನಿ ಅಂದರು, ಇನ್ನೂ ಇಪ್ಪತ್ತು ಪೈಸೆ ಬಂದಿಲ್ಲ. ಯಾವ ಬರುತ್ತೆ ಗೊತ್ತಿಲ್ಲ. ನಾ ಕೊಟ್ಟಿದ್ದು ಯಾರಿಗೆ ಹೇಳೇ ಇಲ್ಲ. ಇದು ಒಂದು ಕೈ ಕೊಟ್ಟಿದ್ದು ಇನ್ನೊಂದು ಕೈ ಗೊತ್ತಾಗಬಾರ್ದು ಅಂತಾರೆ. ಇದು ಸಮಾಜದಲ್ಲಿರ್ತಕ್ಕಂಥ ಸುದ್ದಿ. ಐನೂರು ಐದೈನೂರು ಲಕ್ಷ ಕೊಟ್ಟಿದ್ದಾರೆ. ಮನೇಲಿ ನಾವು ಮಕ್ಕಳು ಕೇಳಬೇಕಾದ್ರೆ ಒಂದು ಬ್ರೆಡ್ ಕೇಳಿದ್ರೆ, ಒಂದು ಡ್ರೆಸ್ ಕೇಳಿದ್ರೆ, ಏ ಏನಪ್ಪ ನೋಡೋಣ ತಗೋ ಅಂತಕ್ಕಂಥ ಕುಟುಂಬಗಳು ನಾವು. ಯಾಕೆ ಆದಾಯ ಕಡಿಮೆ ಇದೆ, ಬರ್ತಕ್ಕಂಥ ಆದಾಯದಲ್ಲೇ ಬದುಕಬೇಕು. ಆದರೂ ಐದೂವರೆ ಲಕ್ಷ ಈ ಸಮಾಜಕ್ಕಾಗಿ ಪ್ರತಿಯೊಬ್ಬರು ಕೊಟ್ಟಿದ್ದಾರೆ. ಸರಿ ಸುಮಾರು ಐವತ್ತು ಲಕ್ಷಕ್ಕಿಂತ ಹೆಚ್ಚು ಇನ್ವೆಸ್ಟ್ ಮಾಡಿ ಇಲ್ಲೇ ಪಕ್ಕದಲ್ಲಿ ಒಂದು ಅರ್ಧ ಕಿಲೋಮೀಟರ್ ಹತ್ತು ಸಾವಿರ ಸ್ಕ್ವೇರ್ ಫೀಟ್ ಇವತ್ತು ತಗೊಂಡಿದ್ದೀವಿ. ಇದು ಸಮಾಜಕ್ಕೆ ಉಳಿತದೆ. ಡಾಕ್ಟರ್ ನಾಳೆ ಇರ್ತಾರೆ, ನಾಡಿದ್ದು ನಾನು ನಾಳೆ ಇರ್ತೀನಿ, ನಾಡ್ದಿರೋದಿಲ್ಲ. ಬೇರೆಯವ್ರು ಯಾರು ಇರ್ತೀವಿ? ಸಮಾಜಕ್ಕೆ ಒಂದು ಆಸ್ತಿ ಬಿಟ್ಟು ಹೋಗ್ತದೆ.
ಇದು ಆಸ್ತಿ, ಇದು ಸಮಾಜದಲ್ಲಿರ್ತಕ್ಕಂಥ ಸುಪ್ತ ಶಕ್ತಿ ನಾವು ಬಳಸ್ಕೋಬೇಕಾಗಿದೆ. ಸುಪ್ತ ಶಕ್ತಿ ಹೊರಗೆ ಬರ್ತದೆ. ಸಮಾಜದಲ್ಲಿ ಬಹಳಷ್ಟು ಜನ ತುಡಿತಗಳು, ಸಮಾಜದಲ್ಲಿ ತುಡಿತದ ಇದ್ದಂಥ ವ್ಯಕ್ತಿಗಳಿದ್ದಾರೆ. ಇವತ್ತು ನಾವು ಯಾರಿಗ ರಾಜಕೀಯ ವ್ಯಕ್ತಿಗಳು ಸಂಪರ್ಕ ಮಾಡ್ಬೋದು, ಮಾಡಿದ್ರೆ ದುಡ್ಡು ಕೊಡ್ತಾರೆ. ನಾಳೆ ಬಂದೊಂದು ಟವಲ್ ಹಾಕ್ತಾನೆ, ನಾಳೆ ಬಂದೊಂದು ಕುರ್ಚಿ ಮೇಲೆ ಕೂಡ್ತಾನೆ. ಅವರು ಪದಾಧಿಕಾರಿಗಳು, ಅವ್ರ ಹಿಂಬಾಲಕರು, ಮುಂಬಾಲಕರು ಎಲ್ಲರೂ ಬಂದು ಕೂಡ್ತಾರೆ. ಆವಾಗ ಈ ಟ್ರಸ್ಟ್ ರಾಜಕೀಕರಣವಾಗ್ತದೆ. ನನಗೇ ಇಲ್ಲಿ ಅವಕಾಶ ಸಿಕ್ಕಿರಲಿಲ್ಲ. ಡಾಕ್ಟ್ರ್ ಕೇಳಿದ್ರೆ ಡಾಕ್ಟ್ರೇ ನಾವು ರೂಮ್ ಹಿಡಿಲ್ಲ ಬೇಡ ನೋಡ್ರಿ ಅಂತ ಶ್ಯಾಮಗೂ ಡಾಕ್ಟ್ರ್ ಒಂದು ಎರಡು ತಿಂಗಳು ಚರ್ಚೆ ಮಾಡಿದ ಮೇಲೆ ನನಗಿಲ್ಲಿ ರೂಮ್ ಸಿಕ್ತು. ಬೋರ್ಡ್ ಹಚ್ಚಲೋ ಬೇಡ ಅಂತ ಯೋಚನೆ ಮಾಡಿದೆ ನಂದು ಇರಲಿ ಒಂದು ಅಂತ. ಸೊ ಅಂದರೆ ಇಲ್ಲಿ ಈ ರೀತಿಯಾಗಿ ನಾವು ಕೆಲಸ ಮಾಡ್ತಕ್ಕಂಥವ್ರು ಇದ್ದೇವೆ. ಮತ್ತು ಸಮಾಜದಲ್ಲಿ ಸಾಕಷ್ಟು ಜನ ಇದ್ದಾರೆ, ಬಂದು ಜೋಡಿಸ್ಕೊಳ್ತಾರೆ. ಇವತ್ತಿಲ್ಲ ನಾಳೆ ಆ ಸಮಾಜ ಜೋಡಿಸ್ಕೊಳ್ತದೆ. ನಾನು ರಾಜಕೀಯಕ್ಕೆ ಬಂದಾಗ ನಮ್ಮವ್ರಿಗೆ ಭಾಳ ಜನ ನಿರೀಕ್ಷೆ ಅದು ನನಗೆ. ಏಕೆಂದರೆ ಅವರಿಗೆ ಅವರ ಒಂದು ಅಪೇಕ್ಷೆಗಳು ಮತ್ತು ಅವರ ಅಶತ್ರುಗಳು ಈಡೇರಬೇಕಾದ್ರೆ ಅವರು ಮೊದಲು ನನ್ನನ್ನು ಕಾಳು ಮಾಡಬೇಕಾಗಿತ್ತು, ನನಗೆ ಕೆಡಿಸ್ಬೇಕಾಗಿತ್ತು. ನನಗೆ ಕೆಡಿಸಿದಾಗ ಅವ್ರ ಕೆಲಸ ಆಗ್ತಿತ್ತು. ನನಗೆ ಕೆಡಲೇ ಇಲ್ಲ ಅವ್ರಿಗೆ, ನಾನು ಅವರು ಸ್ಪಂದಿಸಲೇ ಇಲ್ಲ. ನಾನು ನನಗೆ ಗೊತ್ತಿತ್ತು ಇದು ಮೈದಾನ ಇದೆ, ಇದು ಮುಳ್ಳಿದಾವ, ಈ ಮುಳ್ಳು ಸರ್ಸ್ಕೊಂಡು ಹೋಗಬೇಕು. ನಾ ಮುಳ್ಳು ಸರ್ಸೋಕೆ ಹೋದರೆ ನಾನು ಚುಸ್ತಾವ, ಹಾಗಾಗಿ ಮುಳ್ಳೇ ಬೇಡ ಅಂತ ನಾನು ಸುತ್ತಕೊಂಡು ಮುಂದಕ್ಕೆ ಹೋಗ್ತಾ ಇದ್ದೇನೆ. ಸಮಾಜದಲ್ಲಿ ಸಾಕಷ್ಟು ಜನರು ನಮ್ಮವರು. ಯಾಕಂದರೆ ಅವ್ರು ಹೇಳ್ತಕ್ಕಂಥ ಕೆಲಸಗಳು ಎಲ್ಲ ಇಲ್ಲಿಗಲ್ ಆ್ಯಕ್ಟಿವಿಟೀಸ್ ಮಾಡೋಕೆ ನಮ್ಮಿಂದ ಆಗೋದಿಲ್ಲ. ಯಾಕಂದರೆ ನಾವು ಸಂಘದಿಂದ ಬಂದವರು, ಮೊದಲಿಂದ ಇರೋದು ಹಾಗೆ. ಹೀಗಾಗಿ ಕೆಲವರಿಗೆ ನಾವು ಲೈಕ್ ಆಗೋದಿಲ್ಲ, ಅವರು ಬಹುಸಂಖ್ಯಾತರಿಗೆ ನಾವು ಲೈಕ್ ಆಗ್ತೀವಿ, ಸಮಾಜಕ್ಕೆ ಇಷ್ಟ ಆಗ್ತಾರೆ. ಈಗ ಹೇಳಿದ್ರಲ್ಲ, ವಿಠ್ಠಲರು ಇದ್ದಾಗ ಎಷ್ಟು ಜನ ನಮ್ಮನ್ನು ಹೇಟ್ ಮಾಡಿದ್ರು. ಡಾಕ್ಟರ್ ಮುಕ್ಕ ಅವರು ಎಡಗೈ ಬಲಗೈಗೆ ಅವ್ರು ಕೂಡ ಇದ್ದವ್ರು. ನಾವು ಇಪ್ಪತ್ತು ವರ್ಷ ಕೆಲಸ ಮಾಡಿದ್ವಿ ವಿಠ್ಠಲರು ಕೂಡ, ಅವ್ರು ಕೂಡ ಹೋರಾಟ ಮಾಡಿದೀವಿ. ಎಷ್ಟು ಜನ ಅವ್ರಿಗೆ, ನಮ್ಮವ್ರು ಎಷ್ಟು ಜನ ಹೊಡೆದ್ರು, ಎಷ್ಟು ಜನ ಕಲ್ಲಿನ ಹೊಡೆದ್ರು ಅವ್ರು ವಿಠ್ಠಲರು. ಇದೇ ಹೋಗಿದ್ದೀವಲ್ಲ ಚೌಡದ ಚೌಡಪುರದಿಂದ ನಾವು ಕ್ರಾಸ್ ಅಲ್ಲೇ ಹೊಡೆದ್ರು, ನಮ್ಮವ್ರು ಹೊಡೆಸಿದ್ರು. ಎಷ್ಟು ಜನ ವಿರೋಧ ಮಾಡಿದ್ರು. ಯಾರು ವಿರೋಧ ಮಾಡಿದ್ರು ಅಂತ ನಮಗೂ ಡಾಕ್ಟ್ರಿಗೆ ಚೆನ್ನಾಗಿ ಗೊತ್ತಿದೆ. ಇವತ್ತು ಅವ್ರ ಹೆಸರು ಹೇಳದಿದ್ರೆ ಸಮಾಜದಾಗ ಸ್ಥಾನನೇ ಇಲ್ಲ, ಸ್ಥಾನನೇ ಇಲ್ಲ ಇವತ್ತು. ಇವತ್ತು ವಿಠ್ಠಲರು ರವಿಕುಮಾರ್ ಹೇಳಿದ್ರು, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಜೀವಂತ ಇದ್ದಾಗ ಯಾರೂ ಬೆಲೆ ಕೊಡಲಿಲ್ಲ. ಇವನ್ ದಲಿತರಿಗೆ ಅವರು ಮಹತ್ವ ಮಹತ್ವ ಗೊತ್ತಾಗಲಿಲ್ಲ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ತೀರಿಕೊಂಡ ನಂತರ ಮೂವತ್ತು ವರ್ಷದವರೆಗೆ ಯಾರಿಗೂ ಅವರ ಮಹತ್ವ ಗೊತ್ತಾಗಿರಲಿಲ್ಲ.
ಇಡೀ ಜಗತ್ತಿವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತ ಇದೆ. ಅವರ ಜ್ಞಾನ, ಅವರು ಮಾಡಿರ್ತಕ್ಕಂಥ ಹೋರಾಟ, ಅವರು ಸಹಿಸಿರ್ತಕ್ಕಂಥ ತ್ಯಾ ಅವಮಾನಗಳು, ಅವಮಾನಗಳನ್ನು ಉಂಡು ಬದುಕಿರ್ತಕ್ಕಂಥ ವ್ಯಕ್ತಿ ಯಾರಾದರೂ ಇದ್ದರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್. ಇವತ್ತು ಜಗತ್ತಿನಲ್ಲಿ ಅತ್ಯಂತ ಶ್ರೇಷ್ಠ ವ್ಯಕ್ತಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್. ದಲಿತರಿಗೆ ಗೊತ್ತಿಲ್ಲ, ಇವಾಗ ಹೇಳ್ತಾರೆ, ನನಗೆ ಗೊತ್ತಿದೆ. ಡಿ ಎಸ್ ಎಸ್ ಹುಟ್ಟಿದೆ ನಮ್ಮೂರಲ್ಲಿ. ಡಿ ಜಿ ಸಾಗರ್ಗೌಡ ಹತ್ತೊಂಬತ್ತು ನೂರ ಎಂಬತ್ತೊಂದರಲ್ಲಿ ನಾನು I was a P U C first year student. I attended the first D S S meeting in Shabad. ಶಾಬಾದದು ನಮ್ಮದು ಹೊಳೆದಂಡಿ ಬಂದು ವಾಟರ್ ಪಂಪ್ ಇದೆ ಅಲ್ಲಿ ಕಾಗಣ, ಅಲ್ಲಿ ಫಸ್ಟ್ ಮೀಟಿಂಗ್ ನಾನು I attended. I was with D S S, I was with S F I, I was with all kind of organisations. ಅವಾಗೆ ಶಾಬಾದಲ್ಲಿ ಹುಟ್ಟು ಅವ್ರು ಯಾರಿಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಗೊತ್ತಿಲ್ಲ. ವರ್ಷಕ್ಕೊಂದು ಸಾರಿ ಅಂಬೇಡ್ಕರ್ ಜಯಂತಿ ಮಾಡ್ರೆ ಗೊತ್ತಿರಲಿಲ್ಲ. ಇವತ್ತು ನಮ್ಮ ಬಾಬಾ ಸಾಹೇಬ್ ಅಂತಾರೆ. ಕೇವಲ ದಲಿತರು ಮಾತ್ರ ಅಂತಲ್ಲ, ಎಲ್ಲ ಸಮುದಾಯದವರು ಡಾಕ್ಟರ್ ಬಾಬಾ ಸಾಹೇಬ್ ಅಂತಾರೆ. ಅದು ಶಕ್ತಿ ಯಾವಾಗ ಹೊರಗಡೆ ಬರುತ್ತೆ.